ಹಾಂ, ಬಾಲ್ ಹಾಕ ರೋಹಿತ್. ಸ್ವಲ್ಪ ಸಮೀಪ ಬಾ, ಸ್ವಲ್ಪ ಸಮೀಪ ಬಾ.
Throw the ball.
ಹಾಂ, ಇನ್ನೊಂದ್ಸರಿ ಕೊಡು, ಇನ್ನೊಂದ್ಸರಿ, ಇನ್ನೊಂದ್ಸರಿ.
ಇಲ್ಲಮ್ಮ. This is not ball. One ball.
ಕೊಡು ಕೊಡು, ಅವನಿಗೆ ಕೊಡು. ಸರಿ, ಹಾಕು.
ನನ್ನ ಫ್ರೆಂಡ್ ಬರ್ತಿದ್ದಾರೆ.
ಹಾಂ, ಹೇಮಿ ಅಣ್ಣಗೆ ಹಾಕು, ಹೇಮಿ ಅಣ್ಣಗೆ. ಹಾಂ, ಕ್ಯಾಚ್ ಕ್ಯಾಚ್. ಹಾಂ, ಹಾಕು. ಹಾಂ, ಎತ್ಕೋ, ಬಾಲ್ ಎತ್ಕೋ.
ಇಲ್ಲ, ನೋ ಬಾಲ್.
ಹ್ಞೂ, ಸರಿ ಬಾ, ಹಾಕು.
No ball.
ಲೇ ಲೇ ಲೇ, ಅಲ್ಲಿ ಹೋಗುತ್ತೆ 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 ಹೋಗುತ್ತೆ. ಎತ್ಕೋ ಎತ್ಕೋ.
ಅವನಿಗೇನು ಗೊತ್ತು? ಸಾಕು.
ಇನ್ನೊಂದು ಹಾಕು, ಹಾಕು. ಹಾಂ, ಹಾಕು.
ಈಗ ನಂದು. 6 balls. 6, 4, 2, 1.
ಸರಿ, ಹಾಕು. ಕೊಡು, ಅವನ ಕೈ ಕೊಡು.
One wide, one wicket. ಅದೇ ವೈಡ್ ಇದು. Trail trail, 6 balls ಇದೆ, ಟ್ರೈಲ್. ಇಲ್ಲ.
ಹ್ಞೂ, ಸರಿ, ಹಾಕಮ್ಮ, ಹಾಕು. ಒಂದೇ ನಿಮಿಷ, ಇದೊಂದು ಸರಿ ಹಾಕಿ ಕೊಡ್ತಾನೆ ನೋಡು. ಅವನಿಗೆ ಖುಷಿ ಆಗೈತೆ ನೋಡು, ಖುಷಿ ಖುಷಿ ಫುಲ್. ಕುಂದ್ರ ಅದ್ರ ಮೇಲೆ. ಹಾಂ ಹಾಂ, ತಿರ್ಗಿಸ್ಲೇ? ಇಲ್ಲಿ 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 ನೋಡು, ತಿರ್ಗಿಸ್ಲೇ? ಹ್ಞೂ.